ಮಕ್ಕಳಂತೂ ಇವತ್ತಿನವರೆಗೂ ಒಬ್ಬರು ಮಕ್ಕಳು ನನ್ನ ಎದುರಿಗೆ ನಿಂತು ಮಾತಾಡೋದಿಲ್ಲ. ಡಾಕ್ಟ್ರ್ ಆಗ್ಯಾರ, ಇಂಜಿನಿಯರ್ ಆಗ್ಯಾರ, ಎಲ್ಲ ಆಗ್ಯಾರ. ವಸಂತ ಇಷ್ಟು ದೊಡ್ಡ ಇದನ್ನು ನೋಡ್ತಾನೆ. ಇವತ್ತು ನೀವು ಟೆಸ್ಟ್ ಮಾಡಿ ಅವ್ನು ಕರಿತೀನಿ ಮನೆಗೆ ಹೋದ್ರೆ ನನ್ನ ಎದುರಿಗೆ ನಿಂತ್ಕೊಂಡು ಮಾತಾಡಿ ನಿಮ್ಗೆ 1 ಲಕ್ಷ ರೂಪಾಯಿ ಕೊಡ್ತಾನೆ ಇಲ್ಲಿ.
ಹ್ಞೂ ಸರ್.
ಹಿಂಗೆ ನಿಂತಂದ್ರೆ ಹಿಂಗೆ ನಿಂತಿರ್ತಾನೆ. ಏ ಇಲ್ಲಿ ಮುಖ ತೋರಿಸು ಮಾತಾಡೋದು ಮಾತಾಡ್ತಾನೆ. ಇವತ್ತಿನವರೆಗೂ ಮಕ್ಕಳು ನಮ್ಗೆ ಯಾರೂ ಇಲ್ಲ. ಎಲ್ಲ ಮಕ್ಕಳು ಮೆಟ್ಟಿಗೆ ಮದುವೆ ಆಗ್ಯಾರ, ಎಲ್ಲ ಆಗಿರ್ತಾರಲ್ಲ, ಯಾವುದು ಚಿಂತಿಲ್ಲ. ಈಗ ಏನೈತಿ, ಜನರಿಗೆ ಕೆಲಸ ಮಾಡ್ತೀವಿ, ದೇವರೆಲ್ಲ ಅನುಕೂಲ ಮಾಡ್ಯಾನ. ಬರೀ ನಾವೇನಂದ್ರೆ MLC ಆಗೋಕ್ಕಿಂತ ಮೊದಲು 525 ರೂಪಾಯಿ ಪಗಾರ ತೊಗೋತಿದ್ದೆ.
ಹ್ಞೂ.
MLC ಆಗ 50,000 ತೊಗೊಳಕ್ತೀವಿ.
ಹ್ಞೂ.
ಮತ್ತು ಇಲ್ಲಿವರೆಗೆ ಕಮಿಟಿ ಮೀಟಿಂಗ್ಗಳು ಅವು ಇವು ಹಿಂಗಾಗಿ ನಾವೆಲ್ಲಿ ನೋಡಿ ನಿಮ್ಗೆ ಗೊತ್ತೈತೆ, ನಾ ಎಲ್ಲಿ ಕುಡಿಯೋವಲ್ಲ, ತಿನ್ನವಲ್ಲ.
ಅದಂತೂ ಬಿಡಿ ಸರ್.
ಇಲ್ಲಿ ಮಟ್ಟ ಹುಟ್ಟಿದಾಗಿಂದ ಇಲ್ಲಿ ಮಟ್ಟ ಟೀ ಕಾಫಿ ಕುಡಿದಿಲ್ಲ, ಈ ಕ್ಲಬ್ಗೆ ಹೋಗಲ್ಲ. ಬರೀ ಇದನ್ನ ಮಾಡ್ಕೋತ ಬಂದ್ವಿ, ಹೊಲಾಗೆಲ್ಲ ಮಾಡಿದ್ವಿ, ಸೊ ಮಾಡಿದ್ವಿ.
ಮಾಸ್ತರ್ದ ಕೆಲಸನ ಕೆಲಸ ಸರ್.
ಹೋರಾಟ ಮಾಡ್ಕೋತ ಮಾಡ್ಕೋತ ಬಂದ ಅದಕ್ಕೆ ಹೋರಾಟ ಹೊರಟ್ಟಿ ಹೋರಾಟ ಹೊರಟ್ಟಿ ಅಂತ ಹೇಳಿ.
ಸರ್, ಈಗ ನೀವು ಎಷ್ಟು 18 ಜನ ಚೀಫ್ ಮಿನಿಸ್ಟರ್ ನೋಡಿದ್ರಿ ಸರ್ ಆ್ಯಸ್ MLC?
ಹೌದು, 18 ಗುಂಡೂರಾವ್ನ ಹಿಡ್ಕೊಂಡು ಇಲ್ಲಿವರೆಗೆ ಸಿದ್ದರಾಮಯ್ಯವರಿಗೆ ಗುಂಡೂರಾವ್ ಅವರು, ರಾಮಕೃಷ್ಣ ಹೆಗಡೆ, ಎಸ್.ಆರ್.
ಹ್ಞೂ.
ಬೊಮ್ಮಾಯಿ, ದೇವೇಗೌಡರು, ಜೆ.ಎಚ್. ಪಟೇಲರು, ವೀರಪ್ಪ ಮೊಯ್ಲಿ, ಯಾರು ನಮ್ಮ ಬಂಗಾರಪ್ಪನವರು, ಎಸ್.ಎಂ. ಕೃಷ್ಣ ಅವರು, ದೇವೇಗೌಡರು, ಆಮೇಲೆ ಕುಮಾರಸ್ವಾಮಿ ಅವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರು, ಯಡಿಯೂರಪ್ಪ ಅವರು, ಆಮೇಲೆ ಕುಮಾರಸ್ವಾಮಿ ಅವ್ರು 2 ಸರಿ ನೋಡೀನಿ.
ದೇವೇಗೌಡರು, ಜೆ.ಎಚ್. ಪಟೇಲರು,
ಆಮೇಲೆ ಇವ್ರನ್ನ ಸಿದ್ದರಾಮಯ್ಯ 2 ಸರಿ ನೋಡೀನಿ. 18 ಮಂದಿ ಮುಖ್ಯಮಂತ್ರಿಗಳು ನೋಡಿದವ್ರು ಈ ಕರ್ನಾಟಕದ ಯಾರು ಇಲ್ಲ.
ಯಾರಲ್ಲ.